ಸ್ನೇಹಿತರೆ ನಮಸ್ಕಾರ. ನೆಲಮಂಗಲದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇವತ್ತು VCNR ಅನ್ನುವಂಥ ಹೆಸರಿನಲ್ಲಿ ಉದ್ಘಾಟನೆ ಮಾಡಿರುವಂಥದ್ದು. ಈ ಒಂದು ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು, ರಾಜಕಾರಣಿಗಳು, ಸಚಿವರು ಹಾಗೆ ಶ್ರೀಗಳು ಸಹ ಬಂದಿರುವಂಥದ್ದು. ಈ ಒಂದು ಆಸ್ಪತ್ರೆಯನ್ನು ಯಾವ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ, ಈ ಒಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತವೆ ಅನ್ನೋದನ್ನು ಈ ಒಂದು ಆಸ್ಪತ್ರೆಯ ಮಾಲೀಕರಾದಂತಹ ರಾಮಸ್ವಾಮಿಯವರು ಸಹ ನಮ್ಮ ಜೊತೆಯಲ್ಲಿ ಇರುವಂಥದ್ದು. ನೇರವಾಗಿ ಅವ್ರ ಹತ್ರನೇ ಮಾತಾಡಿಸ್ತಾ ಕೇಳೋಣ, ಈ ಆಸ್ಪತ್ರೆಯಿಂದ ರೋಗಿಗಳಿಗೆ ಆಗುವಂಥ ಸವಲತ್ತುಗಳೇನು, ಈ ಒಂದು ಆಸ್ಪತ್ರೆಯ ಅವಶ್ಯಕತೆ ಇಲ್ಲಿತ್ತ ಅನ್ನೋದು. ಸರ್, ಇವಾಗ ಸಾಕಷ್ಟು ಆಸ್ಪತ್ರೆಗಳು ನೆಲಮಂಗಲ ತಾಲೂಕಿನಲ್ಲಿ ತಲೆ ಎತ್ತಿ ನಿಂತಿರುವಂಥದ್ದು. ಕೆಲವು ದಿನಗಳ ಹಿಂದಷ್ಟೇ ಒಂದು ಆಸ್ಪತ್ರೆ ಸಹ ರತ್ನ ಅಂತ ಹೇಳಿ ಓಪನ್ ಆಯಿತು. ತುಂಬ ಒಂದು ಕನಸನ್ನು ಕಟ್ಕೊಂಡು ಈ ಒಂದು ಆಸ್ಪತ್ರೆಯನ್ನು ಓಪನ್ ಮಾಡಿದ್ದಾರೆ. ಬಹಳ ದಿವಸಗಳ ಒಂದು ಕನ್ಸ್ಟ್ರಕ್ಷನ್ ಇದು.
ಹೌದು.
ಇವತ್ತು ಅದಕ್ಕೊಂದು ಅಂತ್ಯವನ್ನು ಹಾಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ದೀರಾ. ಈ ಒಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನೆಲ್ಲ ಸವಲತ್ತುಗಳು ಸಿಗ್ತವೆ ಸರ್?
ಸರ್, ಈ ಒಂದು ಆಸ್ಪತ್ರೆ ನಾವು ಮಾಡಿರೋದು ಒಂದು ಸೇವಾ ಮನೋಭಾವ ಇಟ್ಕೊಂಡು ಮಾಡಿದ್ದೇವೆ ಹೊರತು ಯಾವುದೇ ಕಾರ್ಪೊರೇಟ್ ಉದ್ದೇಶ ಇಟ್ಕೊಂಡು ಮಾಡಿಲ್ಲ. ಇದು ನೆಲಮಂಗಲ ಸುಮಾರು 100 ಹಳ್ಳಿಗಳಿಂದ ಅವಲಂಬಿತ ಆಗಿರ್ತಕ್ಕಂಥ ನೆಲಮಂಗಲ ತಾಲೂಕು. ಹಾಗಾಗಿ ನಾವು ಒಂದು ವೈದ್ಯಕೀಯ ಸೇವೆಯನ್ನು ಒಂದು ಸೇವಾ ಮನೋಭಾವ ಬಿಟ್ಕೊಂಡು 100 ಬೆಡ್ ಹಾಸ್ಪಿಟ್ಲ್ ಮಾಡಿರೋದ್ರಿಂದ ಎಲ್ಲ ಮಲ್ಟಿಪರ್ಪಸ್ ಸ್ಪೆಷಾಲಿಟೀಸನ್ನು ನಾವು ಇಲ್ಲಿ ಅಲ್ಲೇ ಒದಗಿಸಿದ್ದೀವಿ. ಕೆಲವು ಅಡ್ವಾನ್ಸ್ ಟೆಕ್ನಾಲಜಿ, ಮುಂದಿನ ದಿನಗಳಲ್ಲಿ ಏನು ಅಡ್ವಾನ್ಸ್ ಬೇಕು ಅಂಥ ಮಿಷನರಿ ಕೂಡ ನಾವು ಹಾಸ್ಪಿಟಲ್ ಅಳವಡಿಸಿದ್ದೀವಿ. ಔಷಧ ದಾನ ಇವತ್ತು ಭಾಳ ಮುಖ್ಯವಾದ ದಾನ ಅಂತಾರೆ. ಹಾಗಾಗಿ ನಾನು ನೋಡಿದೆ, ನಾನು ಕೂಡ ಭಾಳ ಒಂದು ಬೇಸಿಕ್ಕಿಂದ ಬಂದವನು. ಜನಗಳು ಎಷ್ಟು ಕಷ್ಟ ಬೀಳ್ತಾರೆ, ಯಾವ ಥರ ಇವತ್ತು ಫೇಸ್ ಮಾಡ್ತಾರೆ ಅನ್ನೋ ಅನುಭವ ನನಗಿದೆ. ಅದನ್ನು ಮನದಲ್ಲಿ ಇಟ್ಕೊಂಡು ಒಂದು ಸೇವಾ ಮನೋಭಾವ ಇಟ್ಕೊಂಡು ಎಲ್ಲ ಸೌಲಭ್ಯಗಳನ್ನ ಕೊಡಲಿಕ್ಕೆ ಸಾಧ್ಯವಷ್ಟು ಪ್ರಯತ್ನ ಮಾಡ್ತೀನಿ ಸರ್. ಧನ್ಯವಾದ.
ಸರ್, ಈಗ CNR ಅಂತ ಹೇಳಿದ್ರೆ ಅದೊಂದು ಬ್ರ್ಯಾಂಡ್. ಸಾಕಷ್ಟು ಜನಗಳಿಗೆ CNR ಅಂತಿದ್ದಂಗೆ ಏನೋ ಒಂದು ನಂಬಿಕೆ, ನಮಗಲ್ಲಿ ನ್ಯಾಯ ಸಿಗುತ್ತೆ, ಒಂದು ಒಳ್ಳೆಯ ಸೌಕರ್ಯ ಸೌಲಭ್ಯಗಳು ಸಿಗ್ತವೆ ಅನ್ನುವಂಥದ್ದು. ಆದರೆ ಆಸ್ಪತ್ರೆ ಅನ್ನೋ ವಿಚಾರ ಬಂದರೆ ನೆಲಮಂಗಲ ತಾಲೂಕಿನಲ್ಲಿ ಸಾಕಷ್ಟು ಈಗಾಗಲೇ ಖಾಸಗಿ ಆಸ್ಪತ್ರೆಗಳು ಇರುವಂಥದ್ದು, ಅಲ್ಲಿ ಆಗುವಂಥ ರೋಗಿಗಳ ಮೇಲೆ ದೌರ್ಜನ್ಯಗಳನ್ನ ನಾವು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಕಂಡಿದ್ದೇವೆ. ಸುಖ ಸುಮ್ಮನೆ ಬಿಲ್ಗಳನ್ನು ಮಾಡುವಂಥದ್ದು, ಆಪರೇಷನ್ ಅವಶ್ಯಕತೆ ಇಲ್ಲದೇ ಇದ್ರೂ ಸಹ ಪೇಷಂಟ್ಗಳನ್ನು ಆಪರೇಷನ್ಗೆ ರೆಫರ್ ಮಾಡಿ ಆಪರೇಷನ್ ಥಿಯೇಟರ್ಗೆ ತಗೊಂಡೋಗಿ ಮೋಸ ಮಾಡುವಂತಹ ಎಷ್ಟೋ ಜನ ವೈದ್ಯರು ಇದ್ದಾರೆ. ಅದರಲ್ಲಿ ಕೆಲವೊಬ್ಬರು ಪ್ರಾಮಾಣಿಕವಾಗಿ ರೋಗಿಗಳನ್ನು ಟ್ರೀಟ್ ಮಾಡುವಂತಹ ವೈದ್ಯರು ಸಹ ಇದ್ದಾರೆ. ಎರಡೂ ರೀತಿಯಾದ ವೈದ್ಯರು ಇಲ್ಲಿದ್ದಾರೆ, ಅಂತ ಆಸ್ಪತ್ರೆಗಳು ಸಹ ಇದೆ. ಆದರೆ ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ನೆಲಮಂಗಲದಲ್ಲಿ ಒಂದು ಆಸ್ಪತ್ರೆಯನ್ನು ಓಪನ್ ಮಾಡಿದ್ದಾರೆ. ಇರುವಂತಹ ಆಸ್ಪತ್ರೆಗಳಲ್ಲಿ ಸರಿಯಾದ ಸೌಲಭ್ಯಗಳಿಲ್ಲ, ಆಸ್ಪತ್ರೆ ಮಾತ್ರ ಇದೆ, ಇಕ್ವಿಪ್ಮೆಂಟ್ಸ್ಗಳಿಲ್ಲ. ಒಂದು MRI ಆಗಿರ್ಬೋದು, ಮತ್ತೊಂದು ಮಗದೊಂದು ಸಿಟಿ ಈ ಥರದವೆಲ್ಲ. ಸೊ ಇಂತಹ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಆಗ ರೋಗಿಗಳು ಬೆಂಗಳೂರಿಗೆ ಹೋಗಬೇಕು ಅಥವಾ ಇಲ್ಲಿ ತುಮಕೂರು ಸಿದ್ಧಾರ್ಥಕ್ಕೆ ಹೋಗಬೇಕು ಫ್ರೀ ಅಂತ ಬಂದಾಗ, ಅಥವಾ ಈ ದುಡ್ಡಿರೋರು ಹೋಗ್ತಾರೆ. ಸೊ ಈ ಒಂದು ನಿಮ್ಮ ಒಂದು ಆಸ್ಪತ್ರೆಯಲ್ಲಿ MRI ಅಂತ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ವಿಭಿನ್ನ ಸಲಕರಣೆಗಳು ಏನು ಮೆಷಿನರೀಸ್ ಅಂತ ಹೇಳ್ತೀವಿ ನಾವು, ಅದನ್ನು ಏನಾದರೂ ಇಲ್ಲಿ ಅಳವಡಿಸುವಂಥ ಪ್ರಯತ್ನಗಳಾಗಿದೆಯಾ? ಅಥವಾ ಮುಂದಿನ ದಿನಗಳಲ್ಲೂ ಆ ಒಂದು ಕೊರತೆ ಏನು ನೆಲಮಂಗಲದ ಜನಗಳಿಗೆ ಕಾಡ್ತಾ ಇದೆ, ನಾನು ಬೆಂಗಳೂರಿಗೆ ಹೋಗಬೇಕು ಉನ್ನತ ಮಟ್ಟದ ಒಂದು ಚಿಕಿತ್ಸೆಗಾಗಿ ಅನ್ನುವಂಥದ್ದು ಏನು ಕಾಡ್ತಾ ಇದೆ, ಆ ಒಂದು ಚಿಂತೆ ಚಿಂತೆಯಾಗಿ ಉಳಿಯುತ್ತಾ ಅಥವಾ ಆ ಚಿಂತೆಗೆ ಇಲ್ಲಿ ಮುಕ್ತಿ ಅಥವಾ ನಾಂದಿಯನ್ನು ಹಾಡೋದಕ್ಕೆ ನಾವು ಹೊರಟಿದ್ದೀರಾ ಅಂತ?
ಸರ್, ಈಗಾಗಲೇ ನಮಗೆ ಒಂದು 6ರಿಂದ 7 ವರ್ಷ ನಾವು ಆಗಲೇ 10 ಬೆಡ್ ಹಾಸ್ಪಿಟ್ಲ್ನ ಒಂದು ಚಾರಿಟಿಯಾಗಿ ನಡೆಸಿ ನಮಗೆ ಅನುಭವ ಇದೆ. ಹಾಗಾಗಿ ಇದು ನಾವು ಯಾವುದೇ ಒಂದು ಈಗ ಏನಾಗುತ್ತೆ ಅಂದರೆ, ವೈದ್ಯಕೀಯ ನಿಜ ಇವತ್ತು ಕಾರ್ಪೊರೇಟ್ ಲೆವೆಲ್ ಇದೆ, ಅದಕ್ಕೆ ಲೋನ್ ಮಾಡಿ ಬಿಲ್ಡಿಂಗ್ ಕಟ್ಟಿದಾಗ ಏನಾಗ್ತದೆ, ಕಾರ್ಪೊರೇಟ್ ಆಗಿ ಅದು ಸಾಧ್ಯವಾಗಲ್ಲ, ಮೇಂಟೈನ್ ಮಾಡೋಕ್ಕೆ ಸಾಧ್ಯವಾಗಲ್ಲ ಅಂತ ಅಂದ್ಕೊಂಡಾಗ ಅದರದ್ದು ಕಮರ್ಷಿಯಲ್ ಬಿಲ್ ಅಂತ ಬರ್ಬೋದೇನೋ. ಇಲ್ಲಿ ನಾವು ಯಾಕೆಂದರೆ ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ, ಇದೊಂದು ಸೇವಾ ಮನೋಭಾವ ಇಟ್ಕೊಂಡೇ ಮಾಡಿದ್ದೀವಿ. ಇದನ್ನು ಸಾಧ್ಯವಾದಷ್ಟು ಖಂಡಿತವಾಗೂ ನಾವು ಸೇವಾ ಮನೋಭಾವ ಇಟ್ಕೊಂಡೆ ಸೇವೆಗೇನೆ ಮೀಸಲಾಗಿ ಇಡ್ತೇವೆ ಸರ್. ಧನ್ಯವಾದ ಸರ್, thank you.
So ವೀಕ್ಷಕರೇ, ನೋಡಿದ್ರಲ್ಲ, CNR Ramaswamy ಅವರ ಮಾತಿದಾಗಿತ್ತು. ನೆಲಮಂಗಲದಲ್ಲಿ ಒಂದು ಉತ್ತಮವಾದಂತಹ ಬಹುದೊಡ್ಡ ಕನಸನ್ನು ಕಟ್ಟಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತಾಲೂಕಿನ ಜನಗಳ ಸೇವೆಗಾಗಿ ಮಾಡಿರುವಂಥದ್ದು. CNR Ramaswamy ಅವರು ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ತನ್ನನ್ನು ತಾವು ತೊಡಗಿಸಿಕೊಂಡು ಎಲ್ಲವನ್ನ ಸಹ ಯಶಸ್ಸನ್ನು ಕಂಡಿರುವಂತಹ ಒಬ್ಬ ವ್ಯಕ್ತಿ. ಇವತ್ತು VCNR ಅನ್ನುವಂತಹ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿ ಆ ಜನಗಳಿಗೆ ಒಂದು ಸೇವೆ ಸಲ್ಲಿಸಬೇಕು ಅನ್ನುವಂತಹ ಸೇವಾ ಮನೋಭಾವದಿಂದ ಇವತ್ತು ಈ ಆಸ್ಪತ್ರೆಯನ್ನು ಕಟ್ಟಿರುವಂಥದ್ದು. ಹಾಗಾಗಿ ಆ ಮುಂದಿನ ದಿನಗಳಲ್ಲಿ ಈ ಒಂದು ಆಸ್ಪತ್ರೆಯ ಏನು ಸವಲತ್ತುಗಳಿದ್ದಾವೆ, ಇವೆಲ್ಲ ರೋಗಿಗಳು ಸದುಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು ಆಸ್ಪತ್ರೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.